ಅವ್ವ ಅಂತ ಅವ್ವ ಅಂತ ಬರ್ತಾರ, ಮ್ಯಾಗಿಲ್ಲ ಅವ್ವ ಅಂತ ಫೋಟೋ ಮಾಡ್ಯಾರ.
चलिए शुरू करते हैं।
ಇಲ್ಲಿ ನೋಡ್ರಿ, ನಾವು ಬಿಜಾಪುರದಾಗಿಂದು ಮತ್ತೊಂದು ಫೇಮಸ್ ಪ್ಲೇಸಿಗೆ ಬಂದಿದೆ. ಯಾವ್ದು ಅಂತಂದ್ರು ಶಿವಗಿರಿ. ಇಲ್ಲಿ ಶಿವನ್ ಮೂರ್ತಿ ಇದೆ ರೀ ದೊಡ್ಡ. ಆ ಕಡದ ನಿಮ್ಗೆ ಅಲ್ಲಿ ಹೋಗಿ ತೋರಿಸ್ತಾ ಸದ್ಯಕ್ಕೆ. ಇಲ್ಲಿ ನೋಡ್ರಿ, ಬುದ್ಧಂದು ಮತ್ತ್ ಇವ್ರ ಯಾರು ಕೊನೆಲ್ಲ ನಿಮ್ಗೆ ಕೊನೆದ್ರು ಕಮೆಂಟ್ ಮಾಡಿ ಹೇಳ್ರಿ. ಇವ್ರ ಬಸವಣ್ಣ, ಬಸವಣ್ಣ ಇಲ್ಲಿ ಎಷ್ಟ್ ಚಂದ ಮಾಡ್ರ ಮೂರ್ತಿ. ಶಿವಂದಿ ಮೂರ್ತಿ ಅದ 86 ಫೀಟಿಂದ ಅಂತ. ಅಲ್ಲಿ ಬರ್ದಿಂದ ನಿಮ್ಗೆ ತೋರಿಸ್ತಾ ನೋಡ್ರಿ ಅಲ್ಲಿ ಹೋಗೋದು. ಈಗ ರೀ ರಾಧಾಕೃಷ್ಣನ್ ಮೂರ್ತಿಗಳೆಲ್ಲ. ಎಷ್ಟು ಎಷ್ಟು ಚಂದ ಕಟ್ಟಾರ ನೋಡ್ರಿ ಇದು ಮೂರ್ತಿ, ಮಸ್ತ್ ಅದ ಹಿಂಗ್. ಇಂಥವೇ ನಿಮ್ಗೆ ಚಂದ ಚಂದ ಪ್ಲೇಸ್ಗಳು ತೋರಿಸ್ತಾ ಇರ್ತೇವೆ. ನಮ್ಮ ವ್ಲಾಗಿಂಗ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಿಂಗೆ ನಮ್ಗೆ ಸಪೋರ್ಟ್ ಮಾಡ್ತಾರ್ರಿ. ಇಲ್ಲಿ ನೋಡ್ರಿ, ನೋಡ್ಕೊ ಹೆಂಗದ ಪೂರಾ ಭಯಾನಕ ಮೂರ್ತಿ. ನೋಡ್ರಿ, ನಿಮ್ಗೆ ಪೂರಾ ಒಂದ್ ಸುತ್ತ ಹಾಕಿ ತೋರಿಸ್ತಾ ಹೆಂಗ ಹೆಂಗದ. ಇಲ್ಲಿ ಮೂರ್ತಿ ನೋಡ್ಕೊತ ನಿಂತಲ್ಲ, ಇಲ್ಲೇ ನಿಂದಿರ್ಬೇಕು ಅನಸ್ತೀರಿ, ಅಷ್ಟ್ ಚಂದ ಮೂರ್ತಿ ಕಟ್ರಿ.
ಗೇಟಿಗೆ ನೋಡ್ಕೊಂಡ್ ಬಂದ ಅಲ್ಲಿ ಸ್ಟೇಜ್ ಅದ್ರಿ ಸರ್ ಅಲ್ಲಿ.
ಸರಿ.
ಸ್ಟೇಜ್ ನೋಡ್ಕೊಂಡ್ ನಂದಿ. ನಂದಿ ನೋಡ್ಕೊಂಡ್ ಟ್ರೈನ್ ನೋಡೋದು. ಟ್ರೈನ್ ನೋಡ್ಕೊಂಡ್ ಸೀದಾ ಗೇಟಿಗೆ ಹೋಗುದು.
ವಾಪಸ್ ಹೋಗ್ಬೇಕು. ಹಿಂಗ್ ಚೇಂಜ್ ಮಾಡಿ ರೌಂಡ್ ಹೊಡೆದೆ ಅಂದ್ರೆ ರೈಟ್.
ಈ ಮಹಾದೇವ್ ಮೂರ್ತಿ ಬಿಟ್ಟು ಈ ಕಡೆ ಇನ್ನ ಬೇರೆ ಬೇರೆ ಗುಡಿಗಳು ಅಂತ ಪೂರಾ ಅಂಕಲ್ ಹೇಳ್ಯಾರ. ಈಗ ನಡ್ರಿ, ಅದ ಕಡೆ ನಾವು ವಾಪಸ್ ನಡೆದೇವು. ಅವ್ರು ಹೇಳಿದ ಕಡೆ ನಾವು ನೋಡಕ್ ನಡೆದೇವು ಮತ್ತೆ.
20 ರೂಪಾಯಿ ಕೊಟ್ಟಿದ್ದೆವು.
ಹಾ, ಅವ್ರ ಸರಿ 20 ರೂಪಾಯಿ ಕೊಟ್ರಿ, ಪೂರಾ ನೋಡೋಗ್ರಿ. ಇಲ್ಲ ನೋಡ್ರಿ, ಸಿದ್ಧಿವಿನಾಯಕ ದೇವಸ್ಥಾನ ಅಂತದ. ಈಗ ಇಲ್ಲಿ ನಮ್ದು ಬಜರಂಗ್ ಬಲಿಜಿಯರ ಬಾಕಿದವರೆಲ್ಲ ನಮ್ ಸಂಗಟಿ ದಿನ ತಡಾಲತ್ತಂತ ಹೋಗ್ಯಾರ. ನಾವು ಬಂದೆ ಹಂಗೆ.
ನಾವು ಬಿಡಲ್ಲ.
ಪೂರಾ ಪೈಸಾ ವಸೂಲ್, ಪೂರಾ ನಿಮ್ಗೆಲ್ಲ ತೋರಿಸ್ತೇವೆ. ಅದ ಕಡೆ ನಮ್ಮ ಚಾನಲ್ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡ್ತಾ ಇರಿ ಹಿಂಗೆ ನಮಗ. ಹಿಂಗೆ ನಿಮ್ಗೆ ಚಂದ ಚಂದ ಪ್ಲೇಸ್ಗಳು ತೋರಿಸ್ತಾ ಇರ್ತೇವೆ. ಇಲ್ಲಿ ನೋಡ್ರಿ, ರಾಜ ರಾಜೇಶ್ವರಿ ದೇವಿ ಅಂತ. ಅಲ್ಲಿ ಜೋಡ ಅಲ್ಲಿ ಮಟ್ಲೆ ಮಹಾದೇವನ ಎದುರು ಯಾವತ್ತು ಬಿ ನಂದಿ ಮಹಾರಾಜ್ ಫಿಕ್ಸ್ ಇರ್ತಾರೆ. ಅಲ್ಲಿ ಮಹಾದೇವನ ಮೂರ್ತಿ, ಇಲ್ಲಿ ನಂದಿ ಮಹಾರಾಜ್. ಅವ್ವ ಅಂತ ಅವ್ವ ಅಂತ ಬರ್ತಾರ, ಮ್ಯಾಗಿಲ್ಲ ಅವ್ವ ಅಂತ ಫೋಟೋ ಮಾಡ್ಯಾರ.